ಹಾಯ್, Shobha cooking ಚಾನಲ್ಗೆ welcome. ತುಂಬಾ ಸುಲಭವಾಗಿ ಶಾವಿಗೆ ಪಾಯಸ ತುಂಬ ರುಚಿಯಾಗಿ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಮೊದಲೇದಾಗಿ ಒಂದು ಕಡಾಯಿ ತೊಗೊಂಡಿದ್ದೀನಿ ನಾನು, ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಒಂದು ಸ್ಪೂನ್ ತುಪ್ಪ, ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ. ತುಪ್ಪದಲ್ಲಿ ಹಾಕಿ ಹುರಿಬೇಕು ದ್ರಾಕ್ಷಿ ಗೋಡಂಬಿಯ ಚೆನ್ನಾಗಿ. ಸ್ವೀಟ್ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಈ ಸ್ವೀಟ ಪರ್ಫೆಕ್ಟಾಗಿ ಮಾಡ್ತೀರಾ. ದ್ರಾಕ್ಷಿ ಗೋಡಂಬಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ತೆಗಿತಾ ಇದ್ದೀನಿ. ಅದೇ ಕಡಾಯಿಗೆ ಶಾವಿಗೆ ಹಾಕ್ಯಂತ ಇದ್ದೀನಿ ನಾನು. ನೀವು ಯಾವ್ದಾರು ತಗೋಬೋದು ಶಾವಿಗೆ, ದಪ್ಪ ಶಾವಿಗೆ ಅಥವಾ ಕಡ್ಡಿ ಶಾವಿಗೆ ಯಾವ್ದಾರು ತಗೋಬೋದು. ನಾನು ಮೀಡಿಯಮ್ ಶಾವಿಗೆ ತೊಗೊಂಡಿದ್ದೀನಿ ನಾನು. ದಪ್ಪ ಶಾವಿಗೆನೂ ಅಲ್ಲ, ಕಡ್ಡಿ ಶಾವಿಗೆನೂ ಅಲ್ಲ, ಮೀಡಿಯಮ್ ಆಗಿದೆ ಈ ಶಾವಿಗೆ. ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು ಶಾವಿಗೆಯ. ನೋಡಿ, ಚೆನ್ನಾಗೇ ಹುರಿದಾಗಿದೆ. ಈಗ ಹಾಲು ಹಾಕ್ತಾಯಿದ್ದೀನಿ ಒಂದು ಬಟ್ಲು. ಇದು ಬಿಸಿ ಇದೆ ಹಾಲು ಕೂಡ, ತಣ್ಣಂದು ಹಾಕ್ಬಾರ್ದು. ತಣ್ಣಂದು ಹಾಲು ಹಾಕಿದರೆ ಎಲ್ಲ ಗಂಟು ಗಂಟು ಆಗ್ಬಿಡುತ್ತೆ ಶಾವಿಗೆ. ಅದಕ್ಕೆ ಬಿಸಿ ಹಾಲೇ ಹಾಕಬೇಕು. ಹಾಲು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಹಾಲಿನ ಬದಲಿ ನೀರು ಹಾಕ್ಬಿಟ್ಟೆ ಮಾಡ್ಕೋಬೋದು ಪಾಯಸ ನೀವು. ಹಾಲು ಕಾಸುವಾಗಲೇ ನೀರು ಹಾಕ್ಬಿಟ್ಟು ಕಾಸ್ಕೋಬೋದು ಹಾಲಿಗೆ. ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಲಿಡ್ಡು ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ನೋಡಿ, ಬೆಂದಿದೆ. ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊತ ಇದ್ದೀನಿ. ನೋಡಿ, ಬೆಂದಿದೆ ನೋಡಿ. ಈಗ ಸಕ್ಕರೆ ಹಾಕ್ತಾಯಿದ್ದೀನಿ ನಾನು. ಒಂದು ಬಟ್ಲು ಹಾಕ್ತಾಯಿದ್ದೀನಿ ಸಕ್ಕರೆಯ. ಸಕ್ಕರೆಯ ಮುಂಚೆನೇ ಹಾಕ್ಬಾರ್ದು, ಇಲ್ಲಾಂದರೆ ಶಾವಿಗೆ ಬೇಯೋದಿಲ್ಲ ಮುಂಚೆ ಹಾಕ್ಬಿಟ್ರೆ. ಈಗ ಹಾಕ್ತಾಯಿದ್ದೀನಿ ನೋಡಿ, ಶಾವಿಗೆ ಬೆಂದಮೇಲೆ ಸಕ್ಕರೆಯ. ಸಕ್ಕರೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕು. ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕ್ಬಿಟ್ಟು ಮಾಡ್ಬೋದು, ಅದು ಕೂಡ ತುಂಬ ರುಚಿಯಾಗೇ ಬರ್ತೈತೆ. ತಳ ಅಂಟಕ್ಕೆ ಬಿಡಬಾರ್ದು, ಮಿಕ್ಸ್ ಮಾಡ್ತಾನೆ ಇರಬೇಕು. ತಳ ಮಿಕ್ಸ್ ಮಾಡ್ಕೊತಾನೆ ಕುದಿಸ್ಕೋಬೇಕು. ಚೆನ್ನಾಗಿ ಪರ್ಫೆಕ್ಟಾಗಿ ಕುದ್ದಿದೆ ನೋಡಿ. ಈಗ ರೆಡಿ ಆಯಿತು. ಹುರ್ದು ಎತ್ತಿಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ. ಈಗ ಪರ್ಫೆಕ್ಟಾಗಿ ರೆಡಿ ಆಯಿತು ಶಾವಿಗೆ ಪಾಯಸ. ಸರ್ವ್ ಮಾಡೋಣ ಪ್ಲೇಟಿಗೆ. ನೋಡಿದ್ರಲ್ಲ, ಸ್ವೀಟ್ ಯಾರ್ಯಾರಿಗೆ ಬರಲ್ಲ ಅನ್ನೋರು ಕೂಡ ತುಂಬಾ ಪರ್ಫೆಕ್ಟಾಗಿ ಸ್ವೀಟ್ ಮಾಡ್ತಾರೆ. ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿರ್ತೈತೆ ಈ ಶಾವಿಗೆ ಪಾಯಸ. ಒಮ್ಮೆ ಟ್ರೈ ಮಾಡಿ ಇದೇ ಮೆಥಡಲ್ಲಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.